ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಈ ದಿನ ಗೋಧಿ ಹಿಟ್ಟನ್ನು ಉಪಯೋಗಿಸಿ ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಒಂದು ಕಪ್ಪು ಗೋಧಿ ಹಿಟ್ಟು, ಅದೇ ಕಪ್ ಅಳತೆಯಲ್ಲಿ ಎರಡು ಕಪ್ಪು ಅಕ್ಕಿ ಹಿಟ್ಟು, ಅರಿಶಿನ ಪುಡಿ, ಇಂಗು, ಅಜ್ವೈನ್, ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಮನೆಯಲ್ಲೇ ಮಾಡಿರುವಂಥ ರೆಡ್ ಚಿಲ್ಲಿ ಪೌಡರು ಮತ್ತು ಕರಿಯೋದಕ್ಕೆ ಬೇಕಾದಷ್ಟು ಎಣ್ಣೆನ ತಗೊಂಡಿದ್ದೀನಿ. ಈಗ ಕಲಸೋದಕ್ಕೆ ಬೇಕಾದಂಥ ಬೌಲಲ್ಲಿ ನಾವು ಒಂದು ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದೇ ಕಪ್ ಅಳತೆಯಲ್ಲಿ ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಯಾವ ಅಳತೆ ಬೇಕೋ ಆ ಅಳತೆಯಲ್ಲಿ ನೀವು ಅದನ್ನು ಮಾಡ್ಕೋಬೋದು. ಈಗ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಇಂಗನ್ನು ಸೇರಿಸ್ಕೊತಾ ಇದ್ದೀನಿ. ಅಜ್ವೈನ್ನ ಕೈಯಲ್ಲಿ ಈ ರೀತಿಯಲ್ಲಿ ನಾವು ಒಂದು ಸ್ವಲ್ಪ ಈ ರೀತಿ ಕ್ರ್ಯಾಶ್ ಥರ ಮಾಡಿ ಅದನ್ನು ಹಾಕ್ಕೋಬೇಕು. ಸೊ ಆ ಸ್ಮೆಲ್ಲು ತುಂಬ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಅದು ತುಂಬ ಒಳ್ಳೆಯದಾಗಿರುತ್ತೆ. ಮತ್ತು ಸ್ವಲ್ಪ ಅರಿಶಿನ ಪುಡಿನ ನಾನು ಸೇರಿಸ್ಕೊತಾ ಇದ್ದೀನಿ, ಕಾಲು ಟೇಬಲ್ ಸ್ಪೂನ್ ಆದರೂ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ರೆಡ್ ಚಿಲ್ಲಿ ಪೌಡರ್, ನಾವು ಮನೇಲಿ ಮೆಣಸಿನ್ಕಾಯಿನ ತರಿಸಿ ಅದನ್ನು ಮಾಡಿರುವಂಥ ರೆಡ್ ಚಿಲ್ಲಿ ಪೌಡರ್ನ ಹಾಕಿ ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಹಾಕಿರುವಂಥ ಎಲ್ಲ ಐಟಮು, ಹಸಿಟ್ಟು ಎಲ್ಲವನ್ನು ಅದಕ್ಕೆ ಮಿಕ್ಸ್ ಆಗಿರಬೇಕು. ಈಗ ನಾನು ಸೈಡಲ್ಲಿ ಈಗ ಎಣ್ಣೆಯನ್ನು ಕಾಯಿಸ್ಕೊತಾ ಇದ್ದೀನಿ. ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸ್ಕೊಂಡಿದ್ದೀನಿ. ಈ ಆ ಎಣ್ಣೆನ ಇಲ್ಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಲ್ಲಿ ನೊರೆ ಬರಬೇಕು, ಆವಾಗ ಎಣ್ಣೆ ಕಾದಿದೆ ಅಂತ ನಮ್ಗೆ ಗೊತ್ತಾಗಿರುತ್ತೆ. ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ಅದನ್ನು ತೆಗೆದುಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದರೆ ಸ್ಪೂನಲ್ಲಿ ಮಾಡೋದೇನಕ್ಕೆ ಅಂದರೆ ಸುಡುತ್ತೆ ಅಂತ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅದನ್ನು ಈಗ ನಾನು ಮುಷ್ಟಿ ಹಿಡಿದು ನಾನು ತೋರಿಸ್ತೀನಿ. ಈ ರೀತಿಯಲ್ಲಿ ಮುಷ್ಟಿಯಲ್ಲಿ ಉಂಡೆ ಥರ ಆಗಬೇಕು. ಈ ರೀತಿ ಆದರೆ ಕರೆಕ್ಟಾಗಿದೆ ಅಂತ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಲ್ಲಿ ಆದರೆ ನಮಗೆ ಹಿಟ್ಟು ಎಣ್ಣೆ ಸರಿಯಾಗಿದೆ ಅಂತ ಅರ್ಥ ಆಗುತ್ತೆ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಬಿಟ್ಟು ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅದು ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಅದು ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಕಲಿಸ್ಕೋಬೇಕು. ಯಾರಾದ್ರು ಸಡನ್ನಲ್ಲಿ ನಿಮ್ಮ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಅಂದಾಗ ನಾವು ಈ ರೀತಿ ಮಾಡಿ ಸ್ನ್ಯಾಕ್ಸ್ ಟೈಮಲ್ಲಿ ನಾವು ಇದನ್ನು ಕೊಡ್ಬೋದು. ನೋಡಿ ಇವಾಗ ನಾನು ಕಲಸಾಗಿದೆ. ಈಗ ನಾನು ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕೊತಾ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಕಾಯೋ ತನಕ ನಾನು ಏನು ಮಾಡ್ತೀನಿ, ಚಕ್ಲಿ ಹೋಳು ಚಕ್ಲಿನ ಮಾಡ್ಕೊತಾ ಇದ್ದೀನಿ. ಈಗ ನಾನು ಚಪಾತಿ ಮಾಡೋದಕ್ಕೆ ನಾವು ಮ್ಯಾಟ್ ಇತ್ತು, ಅದೇ ಮ್ಯಾಟನ್ನು ಹಾಕ್ತಾಯಿದ್ದೀನಿ. ಮತ್ತು ಚಕ್ಲಿ ಹೋಳನ್ನು ತಗೊಂಡು ಅದಕ್ಕೆ ಬಿಲ್ಲೆನ ಹಾಕ್ ಹಾಕ್ಬಿಟ್ಟು ಸ್ವಲ್ಪ ನಾನು ಎಣ್ಣೆಯನ್ನು ಕೈಯಲ್ಲಿ ತೆಗ್ದು ಸುತ್ತ ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದು ಕಚ್ಕೊಬಾರ್ದು ಹಿಟ್ಟು ಅಂದ್ಬಿಟ್ಟು ಆ ರೀತಿಯಲ್ಲಿ ಮಾಡ್ತೀನಿ. ಈಗ ನಾವು ಕಲಸಿ ಇಟ್ಕೊಂಡಿರುವಂಥ ಆ ಹಿಟ್ಟನ್ನು ಏನು ಮಾಡ್ತೀನಿ ನಾನು, ಅದನ್ನು ರೌಂಡ್ ಥರ ಮಾಡಿ ಚಕ್ಲಿ ಹೋಳಿಗೆ ಹಾಕ್ತಾಯಿದ್ದೀನಿ. ಅದು ತುಂಬ ನನಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಕ್ಲೋಸ್ ಮಾಡಿಬಿಟ್ಟು ಈಗ ನೋಡಿ ಯಾವ ರೀತಿಯಲ್ಲಿ ಚಕ್ಕುಲಿ ಬರ್ತಾ ಇದೆ ಅಂತ. ವಾವ್, ತುಂಬ ಚೆನ್ನಾಗಿ ಬರ್ತಿದೆ. ಎಲ್ಲೂ ಕೂಡ ಬ್ರೇಕ್ ಆಗಲ್ಲ, ಒಂದು ಕಟ್ಟಾಗೋ ರೀತಿಯಲ್ಲಿ ಏನು ಕೂಡ ಆಗಲ್ಲ. ಒಂದು ಮೆಜರ್ಮೆಂಟು ಕರೆಕ್ಟಾಗಿ ನಾವು ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಲಾಸ್ಟ್ ಮತ್ತು ಫಸ್ಟ್ ಏನಿದೆ ಅದು ಸ್ವಲ್ಪ ಅಂಟಿಸ್ಕೊಬಿಟ್ಟು ನಾವು ಈ ರೀತಿಯಲ್ಲಿ ಮಾಡ್ಬೋದು. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ. ನೋಡಿ, ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ನಾವು ಚಕ್ಕುಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಟೀ ಟೈಮಲ್ಲಿ ಯಾರ್ಯಾರು ಗೆಸ್ಟ್ ಬರ್ತಾರೆ ಸಡನ್ಲಿ, ಏನೂ ಇಲ್ಲ ಅಂದಾಗ ಈ ರೀತಿ ಮಾಡಾಕೋಬೋದು. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಎಣ್ಣೆ ಕಾದ ಮೇಲೆ ನಾನು ಚಕ್ಕುಲಿ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಚಕ್ಲಿನ ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ಇದು ಏನಕ್ಕೆ ಈ ರೀತಿ ನೊರೆ ಬರುತ್ತೆ ಅಂದರೆ, ಇದು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿದ್ರೆ ಈ ರೀತಿ ನೊರೆ ಬರುತ್ತೆ. ಆಮೇಲೆ ಅದು ಆಟೋಮೆಟಿಕ್ಕಾಗಿ ಸರಿಯಾಗುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಈಗ ಲೋ ಫ್ಲೇಮಲ್ಲಿ ಇಟ್ಟು ಅದನ್ನು ಬೇಯಿಸೋಣ. ನಿಧಾನಕ್ಕೆ ಅದು ಲೈಟ್ ಗೋಲ್ಡನ್ ಬ್ರೌನ್ ಬರೋ ರೀತಿಯಲ್ಲಿ ಬೇಯಿಸಬೇಕು. ನೋಡಿ, ಈಗ ಎಷ್ಟು ಚೆನ್ನಾಗಾಗಿದೆ ಅಂತ ಈಗ ಆಗಿದೆ. ಈಗ ಅದನ್ನು ನಾನು ತೆಗೆದು ಇಟ್ಕೊತೀನಿ. ವಾವ್, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನಾವು ಫ್ರೆಶ್ಶಾಗಿ ತಿನ್ನೋದು ತುಂಬ ಒಳ್ಳೆಯದು. ತುಂಬ ಚೆನ್ನಾಗಿದೆ. ಇದನ್ನು ನಾನು ಸೈಡ್ಗೆ ಎತ್ತಿಟ್ಕೊಂಡು ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಚಕ್ಲಿನ ಮಾಡ್ಕೊತಾ ಇದ್ದೀನಿ. ಅದೇ ರೀತಿಯಲ್ಲಿ ನಾನು ಮತ್ತೆ ಸೆಕೆಂಡ್ ಬ್ಯಾಚ್ಗೆ ಚಕ್ಲಿನ ಮಾಡಿಟ್ಕೊಂಡು ಅದೇ ರೀತಿಯಲ್ಲಿ ನಾನು ಎಣ್ಣೆಗೆ ಹಾಕ್ಕೊತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ಈ ರೀತಿಯಲ್ಲಿ ನಾವು ಎಣ್ಣೆಗೆ ಹಾಕ್ಕೊಂಡು ಅದನ್ನು ನಾವು ಗೋ ಲೈಟಾಗಿ ನಾವು ಅದನ್ನು ಬೇಯಿಸ್ಕೊಬೇಕು. ಫಸ್ಟು ನಾವು ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡು ಆಮೇಲೆ ಒಂದು ಫೈವ್ ಮಿನಿಟ್ಸ್ ಆದ ತಕ್ಷಣ ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸ್ಕೋಬೇಕು. ನೋಡಿ, ಇವಾಗ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರೀತಿಯಲ್ಲೇ ಬೇಯಿಸ್ಕೊಂಡು ಇವಾಗ ನಾನು ತೆಗೆದಿಟ್ಕೊತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಸೈಡ್ಗೆ ನಾನು ತೆಗೆದಿಟ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬ್ಯಾಚನ್ನು ಕೂಡ ನಾನು ಇದೇ ರೀತಿಯಲ್ಲಿ ಹಾಕ್ಕೊಂಡು ನಾನು ಅದನ್ನು ಇರುವಂಥ ಎಲ್ಲ ಹಿಟ್ಟನ್ನು ಕೂಡ ನಾನು ಹಾಕ್ಕೊಂಡು ನಾನು ಮಾಡ್ಕೊತಾ ಇದ್ದೀನಿ. ಈಗ ನೋಡ್ಬೋದು ಎಷ್ಟೊಂದು ಆಗಿದೆ. ನಾವು ಯೂಸ್ ಮಾಡಿದ್ದು ಒನ್ ಕಪ್ಪಲ್ಲಿ ಯೂಸ್ ಮಾಡಿ ಎಷ್ಟೊಂದು ಚಕ್ಕುಲಿ ಆಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕ್ರಿಸ್ಪಿ ಆಗೋ ಕೂಡ ಇರುತ್ತೆ. ನಾನೀಗ ತೋರಿಸ್ತೀನಿ ನೋಡಿ, ಬ್ರೇಕ್ ಮಾಡಿ. ವಾವ್, ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ. ಟೀ ಟೈಮಲ್ಲಿ ಈ ರೀತಿಯಲ್ಲಿ ಮಾಡಿ ಬಂದವ್ರಿಗೆ ನಾವು ಕೊಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ನಾವು ಬೇರೆ ರೀತಿಯಲ್ಲಿ ಚಕ್ಕುಲಿ ಮಾಡ್ತೀವಿ, ಈ ಗೋಧಿ ಹಿಟ್ಟಿನಲ್ಲಿ ಚಕ್ಕುಲಿ ಮಾಡೋದ್ರಿಂದ ಎಲ್ರಿಗೂ ಇಷ್ಟ ಆಗುತ್ತೆ. ಶುಗರ್ ಪೇಷೆಂಟ್ಗೂ ಕೂಡ ತುಂಬ ಒಳ್ಳೆಯದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. Thank you.